Hello foodies, welcome to Cook With SaiShubha channel. ನಾನಿವತ್ತು ಚಳಿಗಾಲದಲ್ಲಿ ಮಾತ್ರ ಸಿಗುವಂಥ ಒಂದೇ ಒಂದು ತಿಂಗಳಲ್ಲಿ ಸಿಗುವಂಥ ಒಂದು ಬೆಸ್ಟ್ ಫ್ರೂಟ್ಸ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಎಲ್ಲದಕ್ಕೂ ಔಷಧಿ ಹೊಡೆದೇ ಹೊಡಿತಾರೆ, ಅಂದರೆ ಕೆಮಿಕಲ್ ಯಾವೆಲ್ಲದ್ರಲ್ಲಿ ಇದ್ದಿರುತ್ತೆ. ಆ ಥರ ಕೆಮಿಕಲ್ ಏನು ಇಲ್ಲದೆ ಇರೋಂಥ ಒಂದು ಫ್ರೂಟ್ಸ್ ಅಂದರೆ ಇದೇನೆ ಅಂತಲೇ ಹೇಳ್ಬೋದು. ಪಾನಿಪಲ್ ಅಂತ ಅಂತಾರೆ ಇದನ್ನು, ಹಿಂದಿಲಿ ಸಿಂಗಾಡ ಅಂತಲೂ ಕೂಡ ಕರೀತಾರೆ. ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇದೆ. ಅದರಲ್ಲಿ ಚಳಿಗಾಲದಲ್ಲಿ ಸಿಗೋಂಥ ಫ್ರೂಟ್ಸ್ ಅಂದರೆ ಇದೇನೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೀಗೇನೆ ಕೂಡ ತಿನ್ಬೋದು. ಇದರಲ್ಲಿ 3 ಕಲರ್ ಬರುತ್ತೆ, ಒಂದು ಹಸಿರು ಪೂರ್ತಿ, ಒಂದು ರೆಡ್ ಬರುತ್ತೆ, ಒಂದು ಇನ್ನೊಂದು ಈ ಥರ ಕಪ್ಪಾಗಿ ಸ್ವಲ್ಪ ಬರುತ್ತೆ. ಹೀಗೇನೆ ಹಸಿದನ್ನು ಕೂಡ ಹೀಗೇನೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ನೋಡಿ, ಈ ಥರ ಸಿಪ್ಪೆ ಇಟ್ಕೊಂಡು ಇದೇ ಥರನೇ ಕೂಡ ತಿನ್ಬೋದು. ಇದರಲ್ಲಿ ಪಲ್ಯ ಎಲ್ಲ ಥರನೂ ಮಾಡ್ತಾರೆ. ಇದ್ರದ್ದು ಹಸಿಟ್ಟು ಕೂಡ ಬರುತ್ತೆ ಪೌಡ್ರು, ಅದನ್ನು ಕೂಡ ಮಾಡಿಕೊಂಡು ರೊಟ್ಟಿ ಎಲ್ಲ ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಾನೀಗ ಸಿಂಪಲಲ್ಲಿ ಒಂದು ಚಾಟ್ ಮಾಡಿ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಒಂದು ಇದನ್ನು ಕುಕ್ಕರ್ಗೆ ಹಾಕ್ಕೊಂಡು ವಿಷಲ್ ಹೊಡ್ಸ್ಕೊಂಡ್ರೆ ಸಾಕು. ಒಂದು 3 ವಿಷಲ್ ಹೊಡ್ಸ್ಕೋಬೇಕಾಗುತ್ತೆ. ತುಂಬ ಸಿಂಪಲ್ಲು, ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಹಾಗೆ ಕೂಡ ತಿನ್ಬೋದು ಅಥವಾ ಪಲ್ಯ ಮಾಡಿಕೊಂಡು ತಿನ್ಬೋದು. ಇದರಲ್ಲಿ ಸ್ವೀಟ್ ಕೂಡ ಮಾಡ್ತಾರೆ, ಅದನ್ನು ಕೂಡ ಮಾಡ್ಕೊಂಡು ತಿನ್ಬೋದು. ಇದು ಸಿಗುತ್ತೆ ಅಂದರೆ ಮಿಸ್ ಮಾಡ್ದಂಗೆ ತಿನ್ನಿ. ಇದರಿಂದ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇದೆ. ಇದಕ್ಕೆ ನಾನು ಕುಕ್ಕರ್ಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಹರಳು ಉಪ್ಪು ಹಾಕ್ಕೊಂಡು ಇದನ್ನೊಂದು 3 ವಿಸಲ್ ಬರೋದಕ್ಕೆ ಹಾಗೆ ಬಿಟ್ಬಿಡೋಣ. ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಇದರಿಂದ ಬೆನಿಫಿಟ್ಸ್ ಏನೇನೆಲ್ಲ ಸಿಗುತ್ತೆ ಅಂತ ಬರುತ್ತೆ. ಇದನ್ನು ಇಂಗ್ಲೀಷಲ್ಲಿ ವಾಟರ್ ಚೆಸ್ಟ್ ನಟ್ಸ್ ಅಂತಲೂ ಕೂಡ ಕರೀತಾರೆ. ಇದನ್ನು ಇದು ಗೂಗಲ್ ಸರ್ಚ್ ಮಾಡಿ ಇದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ತುಂಬಾ ಬರುತ್ತೆ. ನೋಡಿ, ಈಗ ವಿಷಲ್ ಕೂಡ ಆಗಿದೆ, ಪ್ರೆಷರ್ ಕೂಡ ಹೋಗಿದೆ. ನಾನು ಇಲ್ಲಿ ಸಿಪ್ಪೆ ಹಿಡಿದು, ಅದು ಹಸಿ ಇದ್ದಾಗ ಸಿಪ್ಪೆ ಹಿಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬೆಂದಾದ್ಮೇಲೆ ಪೂರ್ತಿಯಾಗಿ ಕಡಲೆಕಾಯಿ ಸಿಪ್ಪೆ ಎಲ್ಲ ನಾವು ಹೇಗೆ ಇಟ್ಕೋತೀವೋ ಅದೇ ಥರನೇ ಬಂದುಬಿಡುತ್ತೆ ಸಿಂಪಲಾಗಿ. ಈಗ ಎಲ್ಲವುದನ್ನು ಸಿಪ್ಪೆನ ಇದೇ ಥರನೇ ಇಟ್ಕೊಳ್ಳೋಣ. ಇದೇ ಥರ ಇಟ್ಕೊಂಡು ಇದಕ್ಕೆ ಪುದೀನ ಚಟ್ನಿ ಬರುತ್ತಲ್ಲ, ಅದರಲ್ಲಿ ಹೆಚ್ಕೊಂಡು ತಿಂದರೆ ಸಾಕು. ಇಲ್ಲಾಂದರೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆ ಉಪ್ಪನ್ನು ಮಿಕ್ಸ್ ಮಾಡಿಕೊಂಡು ಕೂಡ ತಿನ್ಬೋದು. ಸಿಂಪಲಾಗಿದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಾಡಿ ನೋಡಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ನ್ಯೂ ರೆಸಿಪಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.